ಇಂದು ದಿನಾಂಕ 23-11-2024ರಂದು ನಾವು ಕರ್ನಾಟಕ ಅಹಿಂದ ಒಕ್ಕೂಟ ರೀ ಅಂತಕ್ಕಂಥ ಒಂದು ಸಂಘಟನೆ ನಾವು ರಾಜ್ಯ ಘಟಕದ, ತಾಲೂಕು ಘಟಕ, ಜಿಲ್ಲಾ ಘಟಕದಲ್ಲಿ ಆದೇಶದ ಪ್ರಕಾರ ಇವತ್ತು ನಾವು ಯಾದಗಿರಿ ಜಿಲ್ಲಾ ಘಟಕ ನೂತನವಾಗಿ ಒಂದು ತಿಂಗಳಿಂದ ನೂತನವಾಗಿ ಯಾದಗಿರಿ ಜಿಲ್ಲಾ ಘಟಕ ಮಾಡಿದ್ದೀವಿ. ಯಾದಗಿರಿ ಜಿಲ್ಲಾ ಘಟಕದಿಂದ ಈಗ ನಾವು ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ರಾಜ್ಯ ಘಟಕದವ್ರು ಆಯ್ಕೆ ಮಾಡಿದಾರೆ. ನಮಗೂ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದರು. ಅದರಂತೆ ಇವತ್ತು ನಾವು ಲಕ್ಷ್ಮಣ ನಾಯಕ ಸುರ್ಪುರ್ ಅವ್ರನ್ನ ಯಾದಗಿರಿ ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರನ್ನಾಗಿ ಇವತ್ತು ನಾವು ಆಯ್ಕೆ ಮಾಡಿದ್ವಿ. ಮುಂದಿನ ದಿನದಲ್ಲಿ ಕಾರ್ಯದರ್ಶಿ, ಸೆಕ್ರೆಟರಿ ಅಂತ ಮಾಡಿ ಆರು ತಾಲೂಕದ ತಾಲೂಕು ಪಾಡಿಗಳನ್ನು ಮಾಡಿ ಈ ಅಹಿಂದ ಒಕ್ಕೂಟನ ಶಕ್ತಿಯಾಗಿ ಒಂದು ಸಂಘಟಿತವಾಗಿ ಹಿಂದುಳಿದವ್ರನ್ನ, ದೀನ ದಲಿತ ಅಲ್ಪಸಂಖ್ಯಾತರನ್ನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲಿಷ್ಠರಾಗಿ ಮಾಡ್ತಕ್ಕಂಥ ಒಂದು ಗುರಿ ಇಟ್ಕೊಂಡು ನಾವು ಈ ಸಂಘಟನೆ ಶಕ್ತಿಯಂತವಾಗಿ ರಾಜ್ಯಾದ್ಯಂತ ನಾವು ಸಂಘಟನೆ ಚುರುಕುಗೊಳಿಸಬೇಕಂತ ಒಂದು ಕನಸು ಇಟ್ಕೊಂಡಿದ್ದೀವಿ. ಮುಂದೆ ರಾಜಕೀಯ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಬರ್ತಕ್ಕಂಥ ನಮ್ಮವರೇ ಆದಂಥ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ, ಹಿಂದುಳಿದ ವರ್ಗದ ಪಕ್ಷ, ಆ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನ ಒಂದು ಶಕ್ತಿ ಒಂದು ಆಗಿ ಮೂಲತವಾಗಿ ನಾವು ಬೆಳವಣಿಗೆಯಾಗಿ ರಾಜಕೀಯದಲ್ಲಿ ಮುಂದುವರಿಬೇಕಂತ ಒಂದು ಆಸಕ್ತಿಯಿಂದ ಕೇಳಿಕೊಂಡು ನಾವು ಇವತ್ತು ಸ್ಟ್ರಾಂಗಾಗಿ ಜಿಲ್ಲಾ ಘಟಕ ಮಾಡಕತ್ತಿದ್ದೀವಿ. ಅದಕ್ಕಾಗಿ ಇವತ್ತು ನಮಗೊಂದು ಶಕ್ತಿಯಾಗಿರ್ತಕ್ಕಂಥ ಲಕ್ಷ್ಮಣ ನಾಯಕರನ್ನ ಜಿಲ್ಲಾ ಗೌರವಾಧ್ಯಕ್ಷರು ಮಾಡೀವಿ. ಇವತ್ತು ನಾವು ಮುಂದಿನ ದಿನದಲ್ಲಿ ಈ ಸಂಘಟನೆಯಲ್ಲಿ ಶಕ್ತಿಯಾಗಿ ಮಾಡ್ತೀವಿ ಅಂತೇಳಿ ಈ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಚೆನ್ನಪ್ಪ ಹಿರಿಯರವರು ಮತ್ತು ನಮ್ಮ ಹಿರಿಯರಾದಂಥ ಪತ್ರಕರ್ತರು, ಉಪಾಧ್ಯಕ್ಷರು ಎಲ್ಲರ ಒಕ್ಕೂಟದಿಂದ ಇವತ್ತು ಒಕ್ಕೂಟ ಶಕ್ತಿಯಾಗಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಅಂತಂದಕ್ಕಾಗಿ ನಿಮಗೆಲ್ಲ.
ಸನ್ಮಾನ್ಯ ಶ್ರೀ ಶರಣಗೌಡ ತೇಕ್ರಾಳ್ ಅವರೇ, ಜಿಲ್ಲಾ ಘಟಕದ ಅಧ್ಯಕ್ಷರೇ, ಸನ್ಮಾನ್ಯ ಶ್ರೀ ಚೆನ್ನಪ್ಪ ಬಿ ವೆಲ್ಲಿಗ್ಯಾರವರೇ, ಸುರ್ಪುರ್ ತಾಲೂಕ ಘಟಕದ ಅಧ್ಯಕ್ಷರೇ, ನನ್ನ ಆತ್ಮೀಯ ಹಿತಮಿತ್ರರಾದಂಥ ಮತ್ತು ವೆಂಕಟಪ್ಪ ನಾಯ್ಕ ಪ್ರಧಾನ ಕಾರ್ಯದರ್ಶಿಗಳೇ, ಆ್ಯಂಡು ಮತ್ತು ನನ್ನ ತಾಲೂಕು ಘಟಕದ ಉಪಾಧ್ಯಕ್ಷರಾದಂಥ ಮುರಳಿ ಅವರೇ, ಇಲ್ಲಿ ಉಳಿದಂಥ ನನ್ನ ವೇದಿಕೆಯ ಆತ್ಮೀಯ ಅಣ್ಣ ತಮ್ಮಂದಿರೇ, ಎಲ್ಲರಲ್ಲಿ ನನ್ನ ಸುಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ಅಹಿಂದ ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರ ಒಕ್ಕೂಟ ರಿ ತಾಲೂಕು ಘಟಕದ ಗೌರವಾಧ್ಯಕ್ಷರಾದದ್ದಲ್ಲದೆ ಗೌರವಾಧ್ಯಕ್ಷ ಸ್ಥಾನ ನಮ್ಮ ಶರಣಗೌಡರು ನೀಡಿದ್ದಕ್ಕಾಗಿ ಅವರಿಗೆ ಹೆಚ್ಚಿನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅವರಲ್ಲಿ ಏಟು ಹೇಳಿದರೂ ನನ್ನ ಎಲ್ಲ ಕಡಿಮೆ ಅಂತೇಳಿ ತಮ್ಮಲ್ಲಿ ಬಯಸಿಕೊಳ್ಳುತ್ತೇನೆ. ಏಕೆಂದರೆ ಈ ಜಿಲ್ಲಾ ಘಟಕದ ಗೌರವ ಸ್ಥಾನ ನೀಡಿದಂಥ ಶರಣಗೌಡರಿಗೆ ಹೆಚ್ಚಿನ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ಇಷ್ಟೆಲ್ಲನೂ ಮಾತಾಡಲು ಅವಕಾಶ ಕೊಟ್ಟಂತ ಸನ್ಮಾನ್ಯ ಶ್ರೀ ಶರಣಗೌಡರು ಮತ್ತು ಉಳಿದಂಥ ಎಲ್ಲ ನನ್ನ ಆತ್ಮೀಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂಘಗಳು ಬಹಳ ರೀತಿಯಾಗಿ ಒಳ್ಳೆಯ ಒಂದು ಸ್ಟ್ರಾಂಗ್ ಆಗಿ ಮೆರಿಲಿ. ಮುಂದೊಂದು ಕಾಲಕ್ಕಾಗಿ ಇಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ನಾವು ಹೋರಾಟ ಮಾಡಿ ಈ ಶಕ್ತಿಯನ್ನು ತುಂಬೋಣ ಅಂತ ಹೇಳಿಕೇಸಿ.